ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ಪಟ್ಟಣದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಸಿಡಿಪಿಒ ಶಿವಮೂರ್ತಿ ಕುಂಬಾರ್, ಮೇಲ್ವಿಚಾರಕಿ ಶಾಂತಾ ಗುಮಶೆಟ್ಟಿ ವಿರುದ್ಧದ ಧರಣಿ ಸತ್ಯಾಗ್ರಹ ಎರಡನೇ ದಿನ ಪೂರೈಸಿತು. ಸಂಘಟನೆ ಪದಾಧಿಕಾರಿಗಳಾದ ನೀಲಮ್ಮ ಪಾಟೀಲ್ ಬೋರಾವತ್, ಶಾಂತಾ ಮಾಮನಿ ಸೇರಿದಂತೆ ಹಲವರು ಇದ್ದರು. ಎರಡನೇ ದಿನ ಹೋರಾಟಕ್ಕೆ ಕಾಲಿಟ್ಟಿದ್ದರೂ ಯಾವುದೇ ಅಧಿಕಾರಿಗಳು ಕಾರ್ಯಕರ್ತೆಯರನ್ನು ಮಾತನಾಡಿಸುವ ಗೋಜಿಗೆ ಹೋಗಿಲ್ಲ ಎಂದು ಕಾರ್ಯಕರ್ತೆಯರು ದೂರಿದ್ದಾರೆ.
ಧರಣಿ ಉಪವಾಸ ಸತ್ಯಾಗ್ರಹ ನಾವು ಮಾಡ್ಲಕತ್ತಿದ ಉದ್ದೇಶ ಇಷ್ಟೇ. ನಾವೆಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಬಡವರದೀವಿ. ಈಗ ಅವರಿಗೆ ನಮಗೆ ವಾದ ನಡೆದ ಸಲುವಾಗಿ ಮುಂಜಾನೆ ಬಂದು ಕುಂತ್ರೆ ನಮ್ಮ ಗೌರವಧನ ಕಡಿತ ಮಾಡ್ತಾರೆ ಅನ್ನುವಂಥ ಒಂದೇ ಉದ್ದೇಶಕ್ಕೆ ನಾವು 1:30 ತನಕ ಅಂಗನವಾಡಿ ಕೇಂದ್ರ ನಡೆಸಿ 1:30 ಮ್ಯಾಗ ಇಲ್ಲಿ ಬರ್ತೀವಿ. ಇವತ್ತಿನ ದಿವಸ DC ಅವ್ರು ಬರ್ತಾರೆ, ನೀವು ಎಲ್ಲಿ ಹೋಗಬಾರ್ದು, 4 ಗಂಟೆ ತನಕ ಅಂಗನವಾಡಿ ಕೇಂದ್ರ ನಡೆಸಬೇಕು ಅಂತೇಳಿ ವಲಯ ಮೇಲ್ವಿಚಾರಕಿಯರು ವಾಟ್ಸಪ್ ಹಾಕಿದ್ರಂತ. ಅದಕ್ಕೆ 4 ಗಂಟೆ ತನಕನೂ ಅಂಗನವಾಡಿ ಕೇಂದ್ರದಲ್ಲೇ ಕಾರ್ಯಕರ್ತೆಯರು ಎಲ್ಲರೂ ನಡೆಸಿ, ಸಹಾಯಕಿಯರನ್ನ ಬಿಟ್ಟು ಕಾರ್ಯಕರ್ತೆಯರು ಮಾತ್ರ 3 ಗಂಟೆಗೆ ಇಲ್ಲಿ ಬಂದು ಧರಣಿ ಸತ್ಯಾಗ್ರಹವನ್ನು ಮಾಡೀವಿ. ಇಲ್ಲಿ ತನಕ 2 ದಿವಸ ಆಯ್ತು. ನಾವು ನಿನ್ನೆನೇ ಸತ್ಯಾಗ್ರಹ ಕುಂತೀವಿ, ಇವತ್ತೂ ಕುಂತೀವಿ. ಇಲ್ಲಿ ತನಕ ಅಧಿಕಾರಿಗಳು ನಮಗೆ ಬಂದು ಯಾಕೆ ಕುಂತೀರಿ ಏನು ಅಂಥೇಳಿ ಏನೂ ಕೇಳಿಲ್ಲ, ಯಾವುದೇ ಸಂದೇಶನೂ ಕಳಿಸಿಲ್ಲ. ಮತ್ತು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಇದಕ್ಕೆ ಮೇನ್ ಅಪರಾಧಿಗಳಿರುವುದರಿಂದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು ಮತ್ತು ಮೇಲ್ವಿಚಾರಕಿಯರು ಇಬ್ಬರೂ ಅಮಾನತ್ ಮಾಡೋ ತನಕ ನಾವು ಹೇಳಂಗಿಲ್ಲ ಅಂಥೇಳಿ ಇವತ್ತೂ ಕೂಡ ನಾವು ಧರಣಿಯನ್ನು ಮುಂದುವರಿಸೀವಿ. ನಾಳೆನೂ ಕೂಡ ಧರಣಿಯನ್ನು ಮುಂದುವರಿಸ್ತೀವಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.